ಪ್ರಿಯ ಸ್ಪರ್ಧಾ ಮಿತ್ರರೇ, ಇವತ್ತು ನಾವು PC, PSI ಮತ್ತು CETಗೆ ಸಂಬಂಧಪಟ್ಟಂತ ಇವತ್ತು ನಾವು ಇಂಪಾರ್ಟೆಂಟ್ ಟಾಪಿಕ್ ಯಾವತ್ತಂದ್ರ ಬಾದಾಮಿ ಚಾಲುಕ್ಯರು ಅಂತ ಹೇಳಿ. ಈ ಬಾದಾಮಿ ಚಾಲುಕ್ಯರ ಬಗ್ಗೆ ಇವತ್ತು ನಾವು ಅಧ್ಯಯನವನ್ನು ಮಾಡೋಣ. ಬಾದಾಮಿ ಚಾಲುಕ್ಯರ ಪಾಠದ ಬಗ್ಗೆ ಅಧ್ಯಯನ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನೆಲ್ ಅನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ನಾವು ಬಾದಾಮಿ ಚಾಲುಕ್ಯರ ಬಗ್ಗೆ ಇವತ್ತು ನಾವು ಅಧ್ಯಯನವನ್ನು ಮಾಡೋಣ. ಚಾಲುಕ್ಯರ ರಾಜಧಾನಿ ಯಾವುದು ಅಂತ ಹೇಳಿ ಪ್ರಶ್ನೆ ನೋಡ್ರಿ. ಪ್ರಶ್ನೆ ಏನಂತಂದ್ರ ಚಾಲುಕ್ಯರ ರಾಜಧಾನಿ ಯಾವುದು ಅಂತ ಹೇಳಿ ಆಪ್ಷನ್ ನೋಡ್ರಿ, ವಾತಾಪಿ, ಮಾನ್ಯಖೇಟ, ಹಂಪಿ, ಬೀದರ್ ಅಂತ ಹೇಳಿ. ನಾಲ್ಕು ಆಪ್ಷನ್ ಅಲ್ಲಿ ಸರಿಯಾದ ಉತ್ತರ ಯಾವ್ದಾಗ್ತದೆ ನೋಡ್ರಿ, ಚಾಲುಕ್ಯರ ರಾಜಧಾನಿ ಯಾವುದು ಅಂತ ಹೇಳಿ. ಇಲ್ಲಿ ಚಾಲುಕ್ಯರ ರಾಜಧಾನಿ ಯಾವ್ದಾಗ್ತದಂದ್ರ ವಾತಾಪಿ ಎಂಬುದು ಸರಿಯಾದ ಉತ್ತರ. ವಾತಾಪಿ ಅಥವಾ ಬಾದಾಮಿ ಅಂತ ಹೇಳಿ ಕರಿತೀವಲ್ಲ, ವಾತಾಪಿ ಎಂಬುದು ಚಾಲುಕ್ಯರ ರಾಜಧಾನಿ ಅಂತೇಳಿ ನಾವು ಅಧ್ಯಯನವನ್ನು ಮಾಡ್ತೀವಿ. ಇನ್ನು ಮಾನ್ಯಖೇಟ ಏನಂತಂದ್ರ ಅದು ರಾಷ್ಟ್ರಕೂಟರ ರಾಜಧಾನಿ. ವಿಜಯನಗರ ಸಾಮ್ರಾಜ್ಯದು ಹಂಪಿ, ಇದು ಆದಿಲ್ ಶಾಹಿ ಸಾರಿ ಅಹಮದ್ ನಗರದ ಬಹಮನಿ ಸಾಮ್ರಾಜ್ಯದ ಎರಡನೇ ರಾಜಧಾನಿ ಅಂತಂದ್ರೆ ಅದು ಬೀದರ್ ಅಂತ ಹೇಳಿ ನಾವು ಅಧ್ಯಯನ ಮಾಡ್ತೀವಿ. ಇಲ್ಲಿ ನೋಡ್ರಿ, ಬಾದಾಮಿ ಚಾಲುಕ್ಯರು ಅಂತ ಹೇಳಿ ನಾವು ಅಧ್ಯಯನ ಮಾಡ್ತಾ ಹೋಗೋದಾದ್ರೆ ಬಾದಾಮಿ ಚಾಲುಕ್ಯರು ಕರ್ನಾಟಕದಲ್ಲಿ ಸುಮಾರು 2 ಶತಮಾನಗಳ ಕಾಲ ಏನ್ ಮಾಡ್ತಂದ್ರ ವೈಭವದಿಂದ ರಾಜ್ಯಭಾರ ನಡೆಸಿದರು ಅಂತ ಹೇಳಿ ನಾವು ಅಧ್ಯಯನ ಮಾಡ್ತೀವಿ. ಬಾದಾಮಿ ಚಾಲುಕ್ಯರು ಕರ್ನಾಟಕದಲ್ಲಿ ಸುಮಾರು 2 ಶತಮಾನಗಳ ಕಾಲ ವೈಭವದಿಂದ ರಾಜ್ಯಭಾರವನ್ನು ನಡೆಸಿದರು ಅಂತ ಹೇಳಿ ಅಧ್ಯಯನ ಮಾಡ್ತೀವಿ. ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ಅಥವಾ ವಾತಾಪಿ ಅಂತ ಹೇಳಿ ಕರಿತೀವಲ್ಲ, ಅದು ಬಾದಾಮಿ ಚಾಲುಕ್ಯರ ರಾಜಧಾನಿಯಾಗಿತ್ತು ಅಂತ ಹೇಳಿ ನಾವು ಅಧ್ಯಯನ ಮಾಡ್ತೀವಿ. ಬಾಗಲಕೋಟೆ ಜಿಲ್ಲೆಯಲ್ಲಿ ಕಂಡು ಬರುವಂತಹ ಬಾದಾಮಿ ಅಥವಾ ವಾತಾಪಿ ಚಾಲುಕ್ಯರ ರಾಜಧಾನಿಯಾಗಿತ್ತು. ವರಾಹ ಚಾಲುಕ್ಯರ ರಾಜ ಲಾಂಛನವಾಗಿತ್ತು ಅಂತ ಹೇಳಿ. ವರಾಹ ಏನಂತಂದ್ರ ಚಾಲುಕ್ಯರ ರಾಜ ಲಾಂಛನವಾಗಿತ್ತು. ಇವರಲ್ಲಿ ಇಮ್ಮಡಿ ಪುಲಿಕೇಶಿ ಏನಂತಂದ್ರ ಪ್ರಸಿದ್ಧ ಅರಸನಾಗಿದ್ದ ಅಂತ ಹೇಳಿ. ಇಮ್ಮಡಿ ಪುಲಿಕೇಶಿ ಪ್ರಸಿದ್ಧ ಅರಸನಾಗಿದ್ದ ಅಂತ ಹೇಳಿ ನಾವು ಅಧ್ಯಯನ ಮಾಡ್ತೀವಿ. ಇಂಪಾರ್ಟೆಂಟ್, ವೆರಿ ವೆರಿ ಇಂಪಾರ್ಟೆಂಟ್ ರೀ ಇವೆಲ್ಲ. PC PSI ಅಲ್ಲಿ ಕೇಳಿರುವಂತ ಪ್ರಶ್ನೆಗಳು ಇವು. ಬಾಗಲಕೋಟೆ ಜಿಲ್ಲೆಯ ವಾತಾಪಿ ಅಥವಾ ಬಾದಾಮಿ ಚಾಲುಕ್ಯರ ರಾಜಧಾನಿ ಆಗಿತ್ತು. ಇನ್ನು ಚಾಲುಕ್ಯರ ರಾಜ ಲಾಂಛನ ಯಾವುದಂತಂದ್ರೆ ವರಾಹ ಅಂತೇಳಿ. ಇನ್ನ ಚಾಲುಕ್ಯರ ಪ್ರಸಿದ್ಧ ಅರಸ ಯಾರಂತಂದ್ರ ಇಮ್ಮಡಿ ಪುಲಿಕೇಶಿ ಅಂತೇಳಿ ಈಗಾಗಲೇ ಪ್ರಶ್ನೆ ಆಗಿರುವಂತದ್ದು ನಾವು ಅಧ್ಯಯನ ಮಾಡ್ತೀವಿ.
ವರಾಹ ಇದು ಬಾದಾಮಿ ಚಾಲುಕ್ಯರ ಲಾಂಛನ ಇರುವಂತದ್ದು ನೋಡ್ರಿ. ಇದು ಬಾದಾಮಿ ಚಾಲುಕ್ಯರ ಲಾಂಛನ ಅಂತ ಹೇಳಿ. ಇನ್ನ ಚಾಲುಕ್ಯರ ಪರಾಕ್ರಮಿ ದೊರೆ ಯಾರು ಅಂತ ಹೇಳಿ ಅಥವಾ ಪ್ರಸಿದ್ಧ ದೊರೆ ಯಾರು ಅಂತೇಳಿ, ಚಾಲುಕ್ಯರ ಪರಾಕ್ರಮಿ ಅಥವಾ ಪ್ರಸಿದ್ಧ ದೊರೆ ಯಾರು ಅಂತ ಹೇಳಿ. ಆಪ್ಷನ್ ನೋಡ್ರಿ, ದಂತಿದುರ್ಗ, ಮಯೂರವರ್ಮ, ಇಮ್ಮಡಿ ಪುಲಿಕೇಶಿ, ಕೃಷ್ಣದೇವರಾಯ ಅಂತೇಳಿ. ಚಾಲುಕ್ಯರ ಪ್ರಸಿದ್ಧ ಅಥವಾ ಪರಾಕ್ರಮಿ ದೊರೆ ಯಾರು ನೋಡ್ರಿ. ಈ ನಾಲ್ಕು ಆಪ್ಷನ್ ಅಲ್ಲಿ ಸರಿಯಾದ ಉತ್ತರ ಯಾವ್ದಾಗ್ತತ್ ನೋಡ್ರಿ. ನಾಲ್ಕು ಆಪ್ಷನ್ ಅಲ್ಲಿ ಸರಿಯಾದ ಉತ್ತರ ಯಾವ್ದಾಗ್ತದ್ರಿ? ಚಾಲುಕ್ಯರ ಪರಾಕ್ರಮಿ ದೊರೆ ಯಾರು ಅಂತಂದ್ರ ಇಲ್ಲಿ ಇಮ್ಮಡಿ ಪುಲಿಕೇಶಿ ಎಂಬುದು ಸರಿಯಾದ ಉತ್ತರ. ಯಾರು? ಇಮ್ಮಡಿ ಪುಲಿಕೇಶಿ ಎಂಬುದು ಸರಿಯಾದ ಉತ್ತರ. ಬಾದಾಮಿ ಚಾಲುಕ್ಯರ ಪರಾಕ್ರಮಿ ದೊರೆ ಯಾರಂತಂದ್ರ ಇಮ್ಮಡಿ ಪುಲಿಕೇಶಿ ಅಂತೇಳಿ ಅಧ್ಯಯನ ಮಾಡ್ತೀವಿ. ಇಲ್ಲಿ ನೋಡ್ರಿ, ಇಮ್ಮಡಿ ಪುಲಿಕೇಶಿ ಬಗ್ಗೆ ನಾವು ಅಧ್ಯಯನ ಮಾಡ್ತಾ ಹೋಗುದಾದ್ರೆ ಬಾದಾಮಿ ಚಾಲುಕ್ಯರಲ್ಲಿ ಇಮ್ಮಡಿ ಪುಲಿಕೇಶಿ ಪರಾಕ್ರಮಿಶಾಲಿಯಾದ ದೊರೆಯಾಗಿದ್ದ ಅಂತ ಹೇಳಿ. ಇಮ್ಮಡಿ ಪುಲಿಕೇಶಿ ಪರಾಕ್ರಮಶಾಲಿ ದೊರೆಯಾಗಿದ್ದ ಅಂತ ಹೇಳಿ. ಜನ್ಮದತ್ತವಾಗಿ ಬರಬೇಕಾಗಿದ್ದ ತಂದೆಯ ರಾಜ್ಯವನ್ನ ಚಿಕ್ಕಪ್ಪ ಮಂಗಳೇಶನಿಂದ ಯುದ್ಧದ ಮೂಲಕ ಕಸಿದುಕೊಂಡನು ಅಂತ ಹೇಳಿ ಅದನ್ನ ಮಾಡ್ತೀವಿ. ಇಮ್ಮಡಿ ಪುಲಿಕೇಶಿಯು ಏನಂತಂದ್ರ ಅವನಿಗೆ ಬರ್ಬೇಕಾದಂತಹ ಒಂದು ರಾಜ್ಯವನ್ನ ಚಿಕ್ಕಪ್ಪ ಮಂಗಳೇಶನಿಂದ ಏನ್ ಮಾಡ್ತಾನಂದ್ರ ಯುದ್ಧದ ಮೂಲಕ ಕಸಿದುಕೊಂಡನು ಅಂತ ಹೇಳಿ ನಾವು ಅಧ್ಯಯನ ಮಾಡ್ತೀವಿ. ನಂತರ ರಾಜ್ಯ ವಿಸ್ತರಣೆಗಾಗಿ ದಂಡಯಾತ್ರೆ ಕೈಗೊಂಡನು ಅಂತ ಹೇಳಿ. ನಂತರ ಏನ್ ಮಾಡ್ತಾನಂದ್ರ ರಾಜ್ಯದ ವಿಸ್ತರಣೆಗಾಗಿ ಹಲವಾರು ದಂಡಯಾತ್ರೆಗಳನ್ನ ಕೈಗೊಳ್ತಾನೆ. ಕದಂಬರು ಮತ್ತು ಗಂಗರು ಪುಲಿಕೇಶಿಗೆ ಶರಣಾದರು ಅಂತ ಹೇಳಿ ನಾವು ಅಧ್ಯಯನ ಮಾಡ್ತೀವಿ. ಇಲ್ಲಿ ಕದಂಬರು ಮತ್ತು ಗಂಗರು ಏನ್ ಮಾಡ್ತಾರಂದ್ರ ಪುಲಿಕೇಶಿಗೆ ಶರಣಾದರು. ಸಾಮಂತರಾಗಿದ್ದ ರಾಷ್ಟ್ರಕೂಟರ ದಂಗೆಯನ್ನ ಏನ್ ಮಾಡ್ತಂದ್ರ ಅಡಗಿಸಿದ ಅಂತೇಳಿ. ಸಾಮಂತರಾಗಿದ್ದಂತ ರಾಷ್ಟ್ರಕೂಟರ ದಂಗೆಯನ್ನು ಕೂಡ ಅಡಗಿಸಿದ. ನಂತರ ಉತ್ತರದ ಲಾಟ, ಮಾಳ್ವ, ಗುರ್ಜರನ್ನ ಸೋಲಿಸಿ ಗುಜರಾತಿನವರೆಗೆ ಏನ್ ಮಾಡ್ತಾನಂದ್ರ ಮುನ್ನಡೆಯನ್ನು ಸಾಧಿಸಿದ ಅಂತ ಹೇಳಿ ಅದನ್ನ ಮಾಡ್ತೀವಿ. ರಾಷ್ಟ್ರಕೂಟರ ದಂಗೆಯನ್ನು ಅಡಗಿಸಿ ನಂತರ ಏನ್ ಮಾಡ್ತಂದ್ರ ಉತ್ತರದ ಲಾಟ, ಮಾಳ್ವ, ಗುರ್ಜರನ್ನ ಸೋಲಿಸಿ ಗುಜರಾತಿನವರೆಗೆ ಮುನ್ನಡೆಯನ್ನು ಸಾಧಿಸಿದ ಅಂತ ಹೇಳಿ ಅದನ್ನ ಮಾಡ್ತೀವಿ. ಇನ್ನ ಪೂರ್ವದಲ್ಲಿ ವೆಂಗಿ, ಕಳಿಂಗ, ಕೋಸಲದ ರಾಜರು ಪುಲಿಕೇಶಿಗೆ ಶರಣಾದರು ಅಂತ ಹೇಳಿ ಅದು ಮಾಡ್ತೀವಿ. ಪೂರ್ವದಲ್ಲಿರುವಂತಹ ಒಂದು ರಾಜಮನೆತನಗಳ ಅರಸರು ಏನ್ ಮಾಡ್ತಾರಂದ್ರ ವೆಂಗಿ, ಕಳಿಂಗ, ಕೋಸಲದ ರಾಜಮನೆತನಗಳು ಪುಲಿಕೇಶಿಗೆ ಶರಣಾದರು. ದಕ್ಷಿಣದಲ್ಲಿ ಕಾಂಚಿಯ ಪಲ್ಲವರನ್ನು ಕೂಡ ಏನ್ ಮಾಡ್ತಾನಂದ್ರ ಸೋಲಿಸಿದ ಅಂತೇಳಿ. ದಕ್ಷಿಣದಲ್ಲಿ ಕಂಡು ಬರುವಂತಹ ಪ್ರಮುಖ ರಾಜಮನೆತನ ಯಾವ್ದಂದ್ರ ಅದು ಕಾಂಚಿಯ ಪಲ್ಲವರು ಅಂತೇಳಿ. ಆ ಪಲ್ಲವರನ್ನು ಕೂಡ ಸೋಲಿಸಿದ ಅಂತ ಹೇಳಿ ಅದನ್ನ ಮಾಡ್ತೀವಿ. ಕಾವೇರಿ ನದಿಯನ್ನ ದಾಟಿ ಚೋಳ, ಕೇರಳ, ಪಾಂಡ್ಯರನ್ನ ಒಲಿಸಿಕೊಂಡನು ಅಂತ ಹೇಳಿ ಅದನ್ನ ಮಾಡ್ತೀವಿ.
ಇಲ್ಲಿ ಪುಲಕೇಶಿ ಏನ್ ಮಾಡ್ತಾನಂದ್ರ ಉತ್ತರ ಪತೇಶ್ವರನಾದ ಹರ್ಷವರ್ಧನೊಡನೆ ಉತ್ತರ ಪತೇಶ್ವರನಾದಂತ ಹರ್ಷವರ್ಧನೊಡನೆ ಏನ್ ಮಾಡ್ತಾನಂದ್ರ ಯುದ್ಧವನ್ನ ಮಾಡಿದ ಅಂತ ಹೇಳಿ ಅದನ್ನ ಮಾಡ್ತೀವಿ. ಉತ್ತರ ಪತೇಶ್ವರ ಅಂತ ಹೇಳಿ ಬಿರುದನ್ನು ಹೊಂದಿದಂತ ಹರ್ಷವರ್ಧನನು ಕೂಡ ಏನ್ ಮಾಡ್ತಾನಂದ್ರ ಅವನ ಜೊತೆನೂ ಕೂಡ ಯುದ್ಧವನ್ನು ಮಾಡ್ತಾನೆ. ಯಾರಂತಂದ್ರೆ ಇಮ್ಮಡಿ ಪುಲಕೇಶಿ ಅಂತ ಹೇಳಿ ಅದನ್ನ ಮಾಡ್ತೀವಿ. ಇನ್ನ ಇಮ್ಮಡಿ ಪುಲಕೇಶಿಯು ಯಾವ ಬಿರುದನ್ನು ಹೊಂದಿದ ಅಂತ ಹೇಳಿ, ಯಾವ ಬಿರುದುಗಳನ್ನ ಹೊಂದಿದ್ದ ಇಮ್ಮಡಿ ಪುಲಕೇಶಿಯು ಯಾವ ಬಿರುದುಗಳನ್ನ ಹೊಂದಿದ್ದ ಅಂತೇಳಿ ಪ್ರಶ್ನೆ ನೋಡ್ರಿ, ಇಂಪಾರ್ಟೆಂಟ್. ಈಗಾಗಲೇ ಕೇಳಿರುವಂತ ಪ್ರಶ್ನೆ, PC PSI ನಲ್ಲಿ ಕೇಳಿರುವಂತ ಪ್ರಶ್ನೆ, ವೆರಿ ಇಂಪಾರ್ಟೆಂಟ್. ಆಪ್ಷನ್ ನೋಡ್ರಿ, ಪರಮೇಶ್ವರ, ದಕ್ಷಿಣ ಪತೇಶ್ವರ, ಎ ಮತ್ತು ಬಿ ಎರಡೂ ಸರಿ, ಮೇಲಿನ ಯಾವುದು ಅಲ್ಲ ಅಂತೇಳಿ. ಈ ನಾಲ್ಕು ಆಪ್ಷನ್ ಅಲ್ಲಿ ಸರಿಯಾದ ಉತ್ತರ ಯಾವ್ದಾಗ್ತದೆ ನೋಡ್ರಿ. ಇಮ್ಮಡಿ ಪುಲಕೇಶಿಯು ಯಾವ ಬಿರುದುಗಳನ್ನು ಹೊಂದಿದ್ದ ಅಂತ ಹೇಳಿ ಇಲ್ಲಿ ಸರಿಯಾದ ಉತ್ತರ ಏನಾಗ್ತದ ಅಂದ್ರ ಎ ಮತ್ತು ಬಿ ಎರಡೂ ಸರಿಯಾದಂಥದ್ದು. ಯಾಕಂದ್ರ ಪರಮೇಶ್ವರ ಬಿರುದನ್ನು ಇಮ್ಮಡಿ ಪುಲಕೇಶಿ ಹೊಂದಿದ್ದ, ದಕ್ಷಿಣ ಪತೇಶ್ವರ ಅಂತೇಳಿ ಇಮ್ಮಡಿ ಪುಲಕೇಶಿಯನ್ನೇ ಕರೆಯಲಾಗ್ತದ. ಪರಮೇಶ್ವರ ಅಂತೇಳಿ ಮತ್ತು ದಕ್ಷಿಣ ಪತೇಶ್ವರ ಅಂತೇಳಿ ಇಮ್ಮಡಿ ಪುಲಕೇಶಿಯನ್ನೇ ಕರೆದಿರುವಂತದ್ದು, ಅವನಿಗಿರುವಂತ ಎರಡು ಬಿರುದುಗಳು ಅಂತೇಳಿ. ಇಲ್ಲಿ ನೋಡ್ರಿ, ನರ್ಮದಾ ನದಿ ತೀರದಲ್ಲಿ ನಡೆದ ಘೋರ ಯುದ್ಧದಲ್ಲಿ ಪುಲಕೇಶಿಯು ಹರ್ಷವರ್ಧನನ್ನು ಸೋಲಿಸಿದ ಅಂತೇಳಿ. ಉತ್ತರ ಪತೇಶ್ವರ ಅಂತೇಳಿ ಬಿರುದನ್ನು ಹೊಂದಿದಂತಹ ಯಾರತ್ತಂದ್ರ ಹರ್ಷವರ್ಧನ. ಎಲ್ಲಿ ನರ್ಮದಾ ತೀರದಲ್ಲಿ ನಡೆದಂತಹ ಯುದ್ಧದಲ್ಲಿ ಹರ್ಷವರ್ಧನನ್ನು ಸೋಲಿಸಿದಂತ ಯಾರತ್ತಂದ್ರ ಅದು ಇಮ್ಮಡಿ ಪುಲಕೇಶಿ ಅಂತ ಹೇಳಿ ಅಧ್ಯಯನ ಮಾಡ್ತೀವಿ. ಈ ಗೆಲುವಿನ ಫಲವಾಗಿ ಪುಲಕೇಶಿ ಏನ್ ಮಾಡ್ತಾನಂದ್ರ ಪರಮೇಶ್ವರ ಮತ್ತು ದಕ್ಷಿಣದ ಪತೇಶ್ವರ ಎಂಬ ಬಿರುದನ್ನ ಹೊಂದಿದ ಅಂತ ಹೇಳಿ ಅಧ್ಯಯನ ಮಾಡ್ತೀವಿ. ಪರಮೇಶ್ವರ ಮತ್ತು ದಕ್ಷಿಣ ಪದೇಶ್ವರ ಎಂಬ ಬಿರುದುಗಳನ್ನ ಹೊಂದಿದ. ಹೀಗೆ ನಾಲ್ಕು ದಿಕ್ಕುಗಳಲ್ಲಿ ಯಶಸ್ವಿ ದಂಡಯಾತ್ರೆಯನ್ನು ಕೈಗೊಂಡಂತ ಪುಲಕೇಶಿಯ ರಾಜ್ಯ ಅರಬ್ಬಿ ಸಮುದ್ರದಿಂದ ಬಂಗಾಳ ಕೊಲ್ಲಿಯವರೆಗೆ ಹಬ್ಬಿತ್ತು ಅಂತ ಹೇಳಿ ಏನ್ ಮಾಡ್ತೀವಿ. ಹೀಗೆ ಇಮ್ಮಡಿ ಪುಲಕೇಶಿ ಏನ್ ಮಾಡ್ತಾನಂದ್ರ ನಾಲ್ಕು ದಿಕ್ಕುಗಳಲ್ಲಿ ತನ್ನ ರಾಜ್ಯದ ಸಾಮ್ರಾಜ್ಯವನ್ನು ಪಸರಿಸಿ ಹರಡಿ ವಿಸ್ತರಿಸಿ ಏನ್ ಮಾಡ್ತಾನಂದ್ರ ಪುಲಕೇಶಿಯ ರಾಜ್ಯ ಏನ್ ಮಾಡ್ತಾನಂದ್ರ ಅರಬ್ಬಿ ಸಮುದ್ರದಿಂದ ಬಂಗಾಳ ಕೊಲ್ಲಿಯವರೆಗೆ ಹಬ್ಬಿತ್ತು ಅಂತ ಹೇಳಿ ನಾವು ಅಧ್ಯಯನ ಮಾಡ್ತೀವಿ. ಇನ್ನ ಪುಲಕೇಶಿಯು ಪರ್ಷಿಯಾ ದೇಶದ ಯಾವ ರಾಜನಿಗೆ ನಿಯೋಗವನ್ನ ಕಳಿಸಿದ ಅಂತೇಳಿ ಇಂಪಾರ್ಟೆಂಟ್ ನೋಡ್ರಿ. ಪುಲಕೇಶಿಯು ಪರ್ಷಿಯಾ ದೇಶದ ಯಾವ ರಾಜನಿಗೆ ನಿಯೋಗವನ್ನ ಕಳಿಸಿದ ಅಂತೇಳಿ ಆಪ್ಷನ್ ನೋಡ್ರಿ, ಖುಷ್ರು, ನಿಕೊಲೋ ಕೊಂಟಿ, ಬಾರ್ಬೋಸ್, ಸಲೀಂ ಅಂತೇಳಿ. ನಾಲ್ಕು ಆಪ್ಷನ್ ಅಲ್ಲಿ ಸರಿಯಾದ ಉತ್ತರ ಯಾವ್ದಾಗ್ತದೆ ನೋಡ್ರಿ. ಪುಲಕೇಶಿಯು ಪರ್ಷಿಯಾ ದೇಶದ ಯಾವ ರಾಜನಿಗೆ ನಿಯೋಗವನ್ನ ಕಳಿಸಿದ ಅಂತಂದ್ರ ಖುಸ್ರು ಅಂತೇಳಿ. ಯಾರು? ಖುಸ್ರು ದೊರೆಯನ್ನ ನಿಯೋಗವೊಂದನ್ನ ಕಳಿಸ್ತಾನೆ ಅಂತ ನೋಡ್ರಿ. ಯಾಕೆ ಕಳಿಸ್ತಾನ ನೋಡ್ರಿ.
ಪುಲಕೇಶಿಯ ಕೀರ್ತಿಯು ಭಾರತದ ಹೊರಗೂ ಕೂಡ ಹಬ್ಬಿತು. ಅವನು ಪರ್ಷಿಯಾ ದೇಶದ ರಾಜನಾದಂತಹ ಖುಸ್ರುವನ ಬಳಿ, ಯಾರು? ಖುಸ್ರುವನ ಬಳಿ ನಿಯೋಗವೊಂದನ್ನು ಕಳಿಸ್ತಾನೆ. ಪ್ರತಿಯಾಗಿ ಖುಸ್ರು ತನ್ನ ರಾಯಭಾರಿಯನ್ನ ಪುಲಕೇಶಿಯ ಆಸ್ಥಾನಕ್ಕೆ ಏನ್ ಮಾಡ್ತಾನಂದ್ರ ಕಳಿಸಿಕೊಟ್ಟ ಅಂತೇಳಿ ಅಧ್ಯಯನ ಮಾಡ್ತೀವಿ. ಅಜಂತಾದ ಒಂದನೇ ಗುಹೆದಲ್ಲಿರುವಂತಹ ವರ್ಣಚಿತ್ರವೊಂದನ್ನ ಪುಲಕೇಶಿಯು ಖುಸ್ರುವಿನ ರಾಯಭಾರಿಯನ್ನ ಸ್ವಾಗತಿಸುತ್ತಿರುವ ಚಿತ್ರವೆಂದು ಹೇಳಲಾಗ್ತದೆ ಅಂತ ಹೇಳಿ ಅಧ್ಯಯನ ಮಾಡ್ತೀವಿ. ಅಜಂತಾದ ಒಂದನೇ ಗುಹೆಯಲ್ಲಿರುವಂತಹ ಒಂದು ವರ್ಣಚಿತ್ರ ಏನಂತಂದ್ರ ಪುಲಕೇಶಿಯು ಖುಸ್ರುವಿನ ರಾಯಭಾರಿಯನ್ನ, ಯಾರು? ಖುಸ್ರು, ಪರ್ಷಿಯಾ ದೇಶದ ಖುಸ್ರುವಿನ ರಾಯಭಾರಿಯನ್ನ ಸ್ವಾಗತ ಮಾಡಿಕೊಳ್ಳುತ್ತಿರುವಂತಹ ಒಂದು ಚಿತ್ರ ಕಂಡು ಬರ್ತದೆ ಅಂತ ಹೇಳಿ ಅಧ್ಯಯನ ಮಾಡ್ತೀವಿ. ಇನ್ನ ದೇವಾಲಯದ ವಾಸ್ತುಶಿಲ್ಪದ ತೊಟ್ಟಿಲು ಯಾವುದು ಅಂತ ಹೇಳಿ, ದೇವಾಲಯದ ವಾಸ್ತುಶಿಲ್ಪದ ತೊಟ್ಟಿಲು ಯಾವುದು ಅಂತ ಹೇಳಿ ಐಹೊಳೆ, ಶ್ರವಣಬೆಳಗೊಳ, ಬಾಗಲಕೋಟೆ, ವಿಜಯಪುರ ಅಂತೇಳಿ ನಾಲ್ಕು ಆಪ್ಷನ್ ಅಲ್ಲಿ ಸರಿಯಾದ ಉತ್ತರ ಯಾವ್ದಾಗ್ತದೆ ನೋಡ್ರಿ. ದೇವಾಲಯದ ವಾಸ್ತುಶಿಲ್ಪದ ತೊಟ್ಟಿಲು ಅಂತೇಳಿ ಯಾವುದನ್ನ ಕರೆಯಲಾಗ್ತದ ಅಂತೇಳಿ ಇಲ್ಲಿ ದೇವಾಲಯಗಳ ತೊಟ್ಟಿಲು ಅಂತ ಹೇಳಿ ಐಹೊಳೆಯನ್ನು ಕರೆಯಲಾಗ್ತದೆ. ಯಾವುದು? ಐಹೊಳೆಯನ್ನ ದೇವಾಲಯಗಳ ತೊಟ್ಟಿಲು ಅಂತ ಹೇಳಿ ಕರೆಯಲಾಗ್ತದೆ. ಇಲ್ಲಿ ನೋಡ್ರಿ, ವಾಸ್ತುಶಿಲ್ಪ ಮತ್ತು ಬಾದಾಮಿ ಚಾಲುಕ್ಯರ ಕೊಡುಗೆಗಳನ್ನು ಅಧ್ಯಯನ ಮಾಡ್ತಾ ಹೋಗುದಾದ್ರೆ ಬಾದಾಮಿ, ಐಹೊಳೆ, ಪಟ್ಟದಕಲ್ಲು, ಮಹಾಕೂಟಗಳು ಬಾದಾಮಿ ಚಾಲುಕ್ಯರ ಪ್ರಮುಖ ವಾಸ್ತುಶಿಲ್ಪ ಕೇಂದ್ರಗಳಾಗಿದ್ದವು ಅಂತೇಳಿ. ಯಾವುದು ನೋಡ್ರಿ ಇಲ್ಲಿ ಬಾದಾಮಿ, ಐಹೊಳೆ, ಪಟ್ಟದಕಲ್ಲು, ಮಹಾಕೂಟಗಳು ಬಾದಾಮಿ ಚಾಲುಕ್ಯರ ಪ್ರಮುಖ ವಾಸ್ತುಶಿಲ್ಪದ ಕೇಂದ್ರಗಳಾಗಿದ್ದವು. ಬಾದಾಮಿ ಮತ್ತು ಐಹೊಳೆಗಳಲ್ಲಿ ಅವರ ಕಾಲದ ಗುಹಾಲಯಗಳಿವೆ. ಬಾದಾಮಿ ಮತ್ತು ಐಹೊಳೆಗಳಲ್ಲಿ ಅವರ ಕಾಲದ ಗುಹೆಗಳು ಕಂಡುಬರ್ತಾವೆ. ಐಹೊಳೆಯ ದೇವಾಲಯಗಳಲ್ಲಿ ಲಾಡ್ಖಾನ್ ದೇವಾಲಯ ಯಾವುದು? ಲಾಡ್ಖಾನ್ ದೇವಾಲಯ ಮತ್ತು ದುರ್ಗ ಅಥವಾ ಸೂರ್ಯ ದೇವಾಲಯ ಅಂತೇಳಿ, ಮೇಗುತಿ ಗುಡಿ, ಹುಚ್ಚಮಲ್ಲಿ ಗುಡಿ ಮುಖ್ಯವಾದವುಗಳು ಅಂತೇಳಿ ನಾವು ಅಧ್ಯಯನ ಮಾಡ್ತೀವಿ. ಲಾಡ್ಖಾನ್ ದೇವಾಲಯ, ದುರ್ಗಾ ದೇವಾಲಯ, ಮೇಗುತಿ ಗುಡಿ, ಹುಚ್ಚಮಲ್ಲಿ ಗುಡಿಗಳು ಏನ್ ಮಾಡ್ತಾವಂದ್ರ ಬಾದಾಮಿ ಚಾಲುಕ್ಯರ ಒಂದು ವಾಸ್ತುಶಿಲ್ಪಕ್ಕೆ ಒಂದು ಪ್ರಮುಖವಾದ ಕೊಡುಗೆಗಳು. ಐಹೊಳೆಯನ್ನ, ಯಾವುದು? ಐಹೊಳೆಯನ್ನ ದೇವಾಲಯಗಳ ವಾಸ್ತುಶಿಲ್ಪದ ತೊಟ್ಟಿಲು ಅಂತೇಳಿ ಏನ್ ಮಾಡ್ತಾರಂದ್ರ ಕರೆಯಲಾಗ್ತದೋ ಅಂತ ಹೇಳಿ ಅಧ್ಯಯನ ಮಾಡ್ತೀವಿ. ಐಹೊಳೆಯನ್ನ ಈಗಾಗಲೇ ಕೇಳಿರುವಂತಹ ಪ್ರಶ್ನೆ, ಇಂಪಾರ್ಟೆಂಟ್, PC PSI ಕೇಳಿರುವಂತಹ ಪ್ರಶ್ನೆ. ಐಹೊಳೆಯನ್ನ ದೇವಾಲಯಗಳ ವಾಸ್ತುಶಿಲ್ಪದ ತೊಟ್ಟಿಲು ಅಂತ ಹೇಳಿ ಕರೆಯಲಾಗ್ತದ. ಬಾದಾಮಿಯ ಗುಹಾಲಯದಲ್ಲಿರುವಂತಹ ನಟರಾಜ ಮತ್ತು ವಿಷ್ಣುವಿನ ಉಬ್ಬು ಶಿಲ್ಪಗಳು ಅದ್ಭುತವಾಗಿವೆ ಅಂತೇಳಿ.
ಇಲ್ಲಿ ಬಾದಾಮಿಯ ಗುಹಾಲಯದಲ್ಲಿ ಕಂಡುಬರುವಂತಹ ನಟರಾಜ ಮತ್ತು ವಿಷ್ಣುವಿನ ಉಬ್ಬು ಶಿಲ್ಪಗಳು ಪ್ರಸಿದ್ಧಿಯಾಗಿರುವುದು, ಅದ್ಭುತವಾಗಿರುವಂತದ್ದು ಅಂತೇಳಿ ಅಧ್ಯಯನ ಮಾಡ್ತೀವಿ. ಇದು ಬಾದಾಮಿ ಚಾಲುಕ್ಯರ ಬಾದಾಮಿಯ ಗುಹಾಲಯ ಅಂತೇಳಿ ಕಂಡು ಬರುವಂತದ್ದು. ಗುಹಾಲಯ ಯಾವುದು? ಗುಹಾಲಯ. ಇನ್ನು ಐಹೊಳೆಯ ದೇವಾಲಯಗಳಲ್ಲಿ ಅತ್ಯಂತ ಹಳೆಯ ದೇವಾಲಯ ಯಾವುದು ಅಂತೇಳಿ, ಯಾವುದು? ಐಹೊಳೆಯ ದೇವಾಲಯಗಳಲ್ಲಿ ಅತ್ಯಂತ ಹಳೆಯ ದೇವಾಲಯ ಯಾವುದು ಅಂತೇಳಿ ಆಪ್ಷನ್ ನೋಡ್ರಿ. ಹುಚ್ಚುಮಲ್ಲಿ ದೇವಾಲಯ, ವಿರೂಪಾಕ್ಷ ದೇವಾಲಯ, ಲಾಡ್ಖಾನ್ ದೇವಾಲಯ, ಸೂರ್ಯ ದೇವಾಲಯ ಅಂತೇಳಿ. ನಾಲ್ಕು ಆಪ್ಷನ್ ಅಲ್ಲಿ ಸರಿಯಾದ ಉತ್ತರ ಯಾವ್ದಾಗ್ತದೆ ನೋಡ್ರಿ. ಐಹೊಳೆಯ ದೇವಾಲಯಗಳಲ್ಲಿ ಅತ್ಯಂತ ಹಳೆಯ ದೇವಾಲಯ ಯಾವುದು ಅಂತಂದ್ರ ಅದು ಲಾಡ್ಖಾನ್ ದೇವಾಲಯ ಅಂತ. ಯಾವುದು? ಲಾಡ್ಖಾನ್ ದೇವಾಲಯ ಅತ್ಯಂತ ಹಳೆಯ ದೇವಾಲಯ ಅಂತೇಳಿ ಅಧ್ಯಯನ ಮಾಡ್ತೀವಿ. ನಿಮಗಿದು ತಿಳಿದಿರ್ಲಿ ಅಂತ ಹೇಳಿ ನೋಡ್ರಿ, ಇಂಪಾರ್ಟೆಂಟ್ ಇದು, very very important, sorry, very very important, ನಿಮಗೆ ತಿಳಿದಿರ್ಲಿ. ಐಹೊಳೆ ದೇವಾಲಯಗಳಲ್ಲಿ ಲಾಡ್ಖಾನ್ ದೇವಾಲಯ ಯಾವುದು? ಐಹೊಳೆ ದೇವಾಲಯಗಳಲ್ಲಿ ಲಾಡ್ಖಾನ್ ದೇವಾಲಯ ಏನಂತಂದ್ರ ಅತ್ಯಂತ ಹಳೆಯ ದೇವಾಲಯವಾಗಿದೆ. ಇದೊಂದು ಶಿವ ದೇವಾಲಯ. ಕೆಲವು ವರ್ಷಗಳ ಹಿಂದೆ ಲಾಡ್ಖಾನ್ ಎಂಬ ಸಂತನು ಇಲ್ಲಿ ನೆಲೆಸಿದ್ರಿಂದ ಈ ಹೆಸರು ಬಂದಿತ್ತು ಅಂತ ಹೇಳಿ ಅಧ್ಯಯನ ಮಾಡ್ತೀವಿ. ಐಹೊಳೆ ದೇವಾಲಯಗಳಲ್ಲಿ ಅತ್ಯಂತ ಹಳೆಯ ದೇವಾಲಯ ಅಂತಂದ್ರ ಅದು ಲಾಡ್ಖಾನ್ ದೇವಾಲಯ. ಇದೊಂದು ಶಿವ ದೇವಾಲಯ ಆಗಿರುವಂತದ್ದು. ಕೆಲವು ವರ್ಷಗಳ ಹಿಂದೆ ಲಾಡ್ಖಾನ್ ಎಂಬ ಸಂತ ಏನ್ ಮಾಡ್ತಾನಂದ್ರ ಈ ನೆಲದಲ್ಲಿ ನೆಲೆಸಿದ್ರಿಂದ ಈ ಹೆಸರು ಬಂದಿತ್ತು ಅಂತ ಹೇಳಿ ಅಧ್ಯಯನ ಮಾಡ್ತೀವಿ. ಇಲ್ಲಿನ ಸೂರ್ಯ ದೇವಾಲಯವನ್ನ ದುರ್ಗಾ ದೇವಾಲಯವೆಂದು ಕರೆಯುತ್ತಾರೆ. ಇಂಪಾರ್ಟೆಂಟ್ ನೋಡ್ರಿ, very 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 important. ಇಲ್ಲಿನ ಸೂರ್ಯ ದೇವಾಲಯವನ್ನ ಏನಂತಂದ್ರ ದುರ್ಗಾ ದೇವಾಲಯ ಅಂತ ಹೇಳಿ ಕರೆಯಲಾಗ್ತದ. ಈ ದೇವಾಲಯವು ಕೋಟೆಯ ಆವರಣದಲ್ಲಿ ಇರುವುದರಿಂದ ಇದನ್ನ ದುರ್ಗಾ ದೇವಾಲಯ ಅಂತ ಹೇಳಿ ಕರೆಯಲಾಗ್ತದ. ಈ ದೇವಾಲಯ ಯಾವ್ದಂತಂದ್ರ ಸೂರ್ಯ ದೇವಾಲಯ ದುರ್ಗಾ ದೇವಾಲಯ ಅಂತ ಕರೆಯಲಾಗ್ತದ. ಈ ದೇವಾಲಯ ಕೋಟೆಯ ಆವರಣದಲ್ಲಿ ಕಂಡು ಬರುವುದರಿಂದ ಇದನ್ನ ದುರ್ಗಾ ದೇವಾಲಯ ಅಂತ ಹೇಳಿ ಕರೆಯಲಾಗ್ತದ. ಕೋಟೆಯನ್ನ ದುರ್ಗ ಎಂದು ಕರೆಯುವುದುಂಟು. ಕೋಟೆಯನ್ನ ಏನಂತಂದ್ರ ದುರ್ಗ ಎಂದು ಕರೆಯುವುದುಂಟು ಅಂತ ಹೇಳಿ ಅಧ್ಯಯನ ಮಾಡ್ತೀವಿ. ಇನ್ನ ಪಟ್ಟದ ಕಲ್ಲಿನ ದೇವಾಲಯಗಳಲ್ಲಿ ಸುಂದರ ಮತ್ತು ದೊಡ್ಡ ದೇವಾಲಯ ಯಾವುದು ಅಂತ ಹೇಳಿ, ಪಟ್ಟದ ಕಲ್ಲಿನಲ್ಲಿ ಕಂಡು ಬರುವಂತಹ ಒಂದು ಸುಂದರ ಮತ್ತು ದೊಡ್ಡ ದೇವಾಲಯ ಯಾವುದು? ಇಂಪಾರ್ಟೆಂಟ್ ನೋಡ್ರಿ, very important, very very important. Option ನೋಡ್ರಿ, ಮಂಜುನಾಥ ದೇವಾಲಯ, ವಿರೂಪಾಕ್ಷ ದೇವಾಲಯ, ಕೋನಾರ್ಕ ದೇವಾಲಯ, ಮೇಲಿನ ಯಾವುದು ಅಲ್ಲ ಅಂತೇಳಿ. ಪಟ್ಟದ ಕಲ್ಲಿನ ದೇವಾಲಯಗಳಲ್ಲಿ ಸುಂದರ ಮತ್ತು ದೊಡ್ಡ ದೇವಾಲಯ ಯಾವುದು ಅಂತ ಹೇಳಿ ನಾಲ್ಕು ಆಪ್ಷನ್ ಅಲ್ಲಿ ಸರಿಯಾದ ಉತ್ತರ ಯಾವ್ದಾಗ್ತದೆ ನೋಡ್ರಿ. ಈ ನಾಲ್ಕು ಆಪ್ಷನ್ ಅಲ್ಲಿ ಸರಿಯಾದ ಉತ್ತರ ಯಾವುದು?
ಇಲ್ಲಿ ವಿರೂಪಾಕ್ಷ ದೇವಾಲಯ ಎಂಬುದು ಸರಿಯಾದ ಉತ್ತರ. ಯಾವುದು? ವಿರೂಪಾಕ್ಷ ದೇವಾಲಯ ಎಂಬುದು ಸರಿಯಾದ ಉತ್ತರ. ಪಟ್ಟದಕಲ್ಲಿನ ದೇವಾಲಯಗಳಲ್ಲಿ ಸುಂದರ ಮತ್ತು ದೊಡ್ಡ ದೇವಾಲಯ ಯಾವುದು ಅಂತಂದ್ರೆ ಅದು ವಿರೂಪಾಕ್ಷ ದೇವಾಲಯ ಅಂತ ಹೇಳಿ. ಪಟ್ಟದಕಲ್ಲಿನ ದೇವಾಲಯಗಳಲ್ಲಿ ವಿರೂಪಾಕ್ಷ ದೇವಾಲಯವು ಸುಂದರ ಮತ್ತು ದೊಡ್ಡ ದೇವಾಲಯವಾಗಿದೆ. ಇಲ್ಲಿನ ಪಟ್ಟದಕಲ್ಲಿನ ದೇವಾಲಯಗಳಲ್ಲಿ ಅತ್ಯಂತ ಸುಂದರವಾದಂಥ ಮತ್ತು ದೊಡ್ಡ ದೇವಾಲಯ ಯಾವುದು ಅಂತಂದ್ರೆ ಅದು ಪಟ್ಟದಕಲ್ಲು ದೇವಾಲಯ ಅಂತ ಹೇಳಿ. ಇಂಪಾರ್ಟೆಂಟ್ ನೋಡ್ರಿ, ವೆರಿ ಇಂಪಾರ್ಟೆಂಟ್. ಇಲ್ಲಿನ ಮಲ್ಲಿಕಾರ್ಜುನ ದೇವಾಲಯ ಮತ್ತೊಂದು ಪ್ರಮುಖ ದೇವಾಲಯವಾಗಿದೆ. ಅಲ್ಲಿನ ಇನ್ನೊಂದು ಪ್ರಮುಖ ದೇವಾಲಯ ಯಾವುದು ಅಂತಂದ್ರೆ ಅದು ಮಲ್ಲಿಕಾರ್ಜುನ ದೇವಾಲಯ ಅಂತೇಳಿ. ಪಟ್ಟದಕಲ್ಲಿನಲ್ಲಿ ಚಾಲುಕ್ಯ ದೊರೆಗಳ ಪಟ್ಟಾಭಿಷೇಕ ನೆರವೇರುತ್ತಿತ್ತು ಅಂತೇಳಿ. ಪಟ್ಟದಕಲ್ಲಿನಲ್ಲಿ ಏನಂತಂದ್ರ ಚಾಲುಕ್ಯ ದೊರೆಗಳ ಪಟ್ಟಾಭಿಷೇಕ ನೆರವೇರ್ತಾ ಇತ್ತು. ಇದು ಇಂದು ವಿಶ್ವ ಪರಂಪರೆ ತಾಣ ಪಟ್ಟಿಗೆ ಸೇರಿರುವಂತದ್ದು. ಪಟ್ಟದಕಲ್ಲು ಏನಂತಂದ್ರ ಈಗ ಅದು ವಿಶ್ವ ಪರಂಪರೆ ತಾಣ ಪಟ್ಟಿಗೆ ಒಂದು ಏನಂತಂದ್ರ ಸೇರಿರುವಂತದ್ದು ಯಾವುದು ಅಂತಂದ್ರ ಪಟ್ಟದಕಲ್ಲು ಅಂತ ಹೇಳಿ. ಯಾವುದು? ಪಟ್ಟದಕಲ್ಲು. ಇಂಪಾರ್ಟೆಂಟ್ ನೋಡ್ರಿ. ಕರ್ನಾಟಕದ ವಿಶ್ವ ಪರಂಪರೆ ತಾಣಗೆ ಪಟ್ಟಿಗೆ ಸೇರಿರುವಂತ ಮೂರು ಸ್ಥಳಗಳು ಅಂತೇಳಿ. ಒಂದು ಪಟ್ಟದಕಲ್ಲು, ಹಂಪಿ, ಇನ್ನೊಂದು ಪಶ್ಚಿಮ ಘಟ್ಟಗಳು ಅಂತೇಳಿ ನಾವು ನೋಡ್ತೀವಿ. ಯಾವುದು? ಪಶ್ಚಿಮ ಘಟ್ಟಗಳು. ಶೇಷನಾಗ ದೇವಾಲಯ ನೋಡ್ರಿ, ಇದು ಬಾದಾಮಿ ಗುಹಾಲಯ ಕಂಡು ಬರುವಂತದ್ದು. ನಟರಾಜ ಮತ್ತು ಬಾದಾಮಿ ಗುಹಾಲಯ, ಇದು ವಿರೂಪಾಕ್ಷ ದೇವಾಲಯ ಪಟ್ಟದಕಲ್ಲು, ವಿಶ್ವ ಪರಂಪರೆ ತಾಣ ಪಟ್ಟಿಗೆ ಸೇರಿರುವಂತಹ ದೇವಾಲಯ ಇದು. ಇನ್ನು ವಿಶ್ವ ಪರಂಪರೆ ಪಟ್ಟಿಯಲ್ಲಿ ಸೇರಿದಂತ ತಾಣಗಳು ಯಾವುವು, ಸ್ಥಳಗಳು ಯಾವುವು ಅಂತ ಹೇಳಿ. ವಿಶ್ವ ಪರಂಪರೆ ಪಟ್ಟಿಗೆ ಸೇರಿರುವಂತ ಎರಡು ತಾಣಗಳು ಯಾವುವು? ಆಪ್ಷನ್ ನೋಡ್ರಿ, ಪಟ್ಟದಕಲ್ಲು ಮತ್ತು ಹಂಪಿ. ಪಟ್ಟದಕಲ್ಲು, ಹಂಪಿ, ಎ ಮತ್ತು ಬಿ ಎರಡೂ ಸರಿ, ಮೇಲಿನ ಯಾವುದು ಅಲ್ಲ ಅಂತ ಹೇಳಿ. ವಿಶ್ವ ಪರಂಪರೆ ಪಟ್ಟಿಯಲ್ಲಿ ಸೇರಿದಂತ ಎರಡು ಸ್ಥಳಗಳು ಯಾವುವು ಅಂತ ಹೇಳಿ ನೋಡ್ರಿ. ಸರಿಯಾದ ಉತ್ತರ ಯಾವ್ದಾಗ್ತದೆ ನೋಡ್ರಿ. ನಾಲ್ಕು ಆಪ್ಷನ್ ಅಲ್ಲಿ ಸರಿಯಾದ ಉತ್ತರ ಯಾವುದು? ಇಲ್ಲಿ ಎ ಮತ್ತು ಬಿ ಎರಡೂ ಸರಿಯಾದಂಥದ್ದು. ವಿಶ್ವ ಪರಂಪರೆ ಪಟ್ಟಿಯಲ್ಲಿ ಸೇರಿದಂತ ಎರಡು ಸ್ಥಳಗಳು ಯಾವುವು ಅಂತಂದ್ರೆ ಅದು ಪಟ್ಟದಕಲ್ಲು ಮತ್ತು ಹಂಪಿ ಎರಡೂ ಸೇರಿರುವಂತದ್ದು. ಎಲ್ಲಿ? ವಿಶ್ವ ಪರಂಪರೆ ತಾಣ ಪಟ್ಟಿಯಲ್ಲಿ ಸೇರಿರುವಂತದ್ದು. ವಿಶ್ವ ಪರಂಪರೆ ತಾಣ ಅಂತ ಹೇಳಿ ಜಗತ್ತಿನ ಕೆಲವು ಅಪೂರ್ವ ಅಮೂಲ್ಯ ತಾಣಗಳು ವಿಶ್ವ ಪರಂಪರೆಗೆ ಸೇರಿದ್ದು ಎಂಬುದಾಗಿ ವಿಶ್ವಸಂಸ್ಥೆ ಘೋಷಣೆ ಮಾಡಿದೆ. ಇವುಗಳಿಗೆ ವಿಶೇಷ ಸಂರಕ್ಷಣೆಯನ್ನು ನೀಡಲಾಗ್ತದೆ. ಕರ್ನಾಟಕದಲ್ಲಿ ಹಂಪಿ ಮತ್ತು ಪಟ್ಟದಕಲ್ಲು ಏನ್ ಮಾಡ್ತದಂದ್ರ ಕರ್ನಾಟಕದಲ್ಲಿ ಹಂಪಿ ಮತ್ತು ಪಟ್ಟದಕಲ್ಲು ಈ ಪಟ್ಟಿಗೆ ಸೇರಿರುವಂತದ್ದು. ಕರ್ನಾಟಕದಲ್ಲಿ ಹಂಪಿ ಮತ್ತು ಪಟ್ಟದಕಲ್ಲು ಏನಂತಂದ್ರೆ ವಿಶ್ವ ಪರಂಪರೆ ತಾಣಗೆ ಸೇರಿರುವಂತ ಒಂದು ಎರಡು ಸ್ಥಳಗಳು. ಇನ್ನೊಂದು ಸೇರಿದೆ, ಅದು ಯಾವುದಂತಂದ್ರ ಸಾರಿ.
ಇನ್ನೊಂದು ಯಾವುದು ಅಂತಂದ್ರೆ ಪಟ್ಟದ ಕಲ್ಲು ಅಂತೇಳಿ, ಯಾವುದು ಸಾರಿ ಪಶ್ಚಿಮ ಘಟ್ಟಗಳು ಅಂತೇಳಿ, ಪಶ್ಚಿಮ ಘಟ್ಟಗಳು ಅಂತೇಳಿ. ಈ ಮೂರು ಸ್ಥಳಗಳು ಕರ್ನಾಟಕದಿಂದ ವಿಶ್ವ ಪರಂಪರೆ ತಾಣ ಪಟ್ಟಿಗೆ ಸೇರಿರುವಂತ ಒಂದು ಸ್ಥಳಗಳು ಅಂತೇಳಿ ಅಧ್ಯಯನ ಮಾಡ್ತೀವಿ. ಧನ್ಯವಾದಗಳು ಪ್ರಿಯ ಸ್ಪರ್ಧಾರ್ಥಿಗಳೇ. ಇಲ್ಲಿಯವರೆಗೆ ಬಾದಾಮಿ ಚಾಲುಕ್ಯರ ಬಗ್ಗೆ ನಾವು ಸಂಕ್ಷಿಪ್ತವಾದ ಒಂದು ಅಧ್ಯಯನ ಮಾಡಿದೆವು. ಇವೆಲ್ಲ PC, PSI ಮತ್ತು ಮುಂದೆ ಬರುವಂತ CET ಪರೀಕ್ಷೆಗಳಿಗೆ ಕೇಳುವಂತ ಒಂದು ಇಂಪಾರ್ಟೆಂಟ್ ಪ್ರಶ್ನೆಗಳಾಗಿದ್ದು, ಈ ಪ್ರಶ್ನೆಗಳನ್ನು ನಾವು ವಿವರಣೆ ಸಹಿತ ನಾವು ಅಧ್ಯಯನ ಮಾಡಿದೆವು. ಇನ್ನು ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಮರೆಯದಿರಿ ಅಂತ ಹೇಳ್ತಾ ನಾವು ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗೋಣ ಅಂತ ಹೇಳ್ತಾ ಧನ್ಯವಾದಗಳು. ಸೇವ್.